ಓಂ ನಮೋ ಭಗವತೆ ವಾಸುದೇವಾಯ. ನಮ್ಮ ಈ Adhyatmika ಪಯಣವನ್ನು ಭಗವಂತನ ಆಶೀರ್ವಾದದೊಂದಿಗೆ ಪ್ರಾರಂಭಿಸೋಣ. ಕಮೆಂಟ್ ಬಾಕ್ಸ್ನಲ್ಲಿ ಓಂ ನಮೋ ಭಗವತೆ ವಾಸುದೇವಾಯ ಎಂದು ಭಕ್ತಿಯಿಂದ ಬರೆಯಿರಿ. ಆತನ ದಿವ್ಯ ಕೃಪೆ ನಮ್ಮೆಲ್ಲರನ್ನೂ ಸದಾ ಕಾಯುತ್ತಿರಲಿ. ನೀವು ಎಂದಾದರೂ ಒಂದು ಮನೆಗೆ ಕಾಲಿಟ್ಟಿದ್ದೀರಾ? ಅದು ನಿಮ್ಮ ಸಂಬಂಧಿಕರ ಮನೆಯಾಗಿರಬಹುದು, ಸ್ನೇಹಿತರ ಮನೆಯಾಗಿರಬಹುದು, ಅಥವಾ ನಿಮ್ಮ ಸ್ವಂತ ಮನೆಯೇ ಆಗಿರಬಹುದು. ಒಳಗೆ ಕಾಲಿಟ್ಟ ತಕ್ಷಣ ಒಂದು ದೊಡ್ಡ ನಿಟ್ಟುಸಿರು, ಹಾ ಎಂಬ ಒಂದು ಆರಾಮದ ಭಾವನೆ, ಮನಸ್ಸಿಗೆ ಒಂದು ರೀತಿಯ ಅನಿರ್ವಚನೀಯ ಶಾಂತಿ. ಅಲ್ಲಿನ ದುಬಾರಿ ಸೋಫಾಗಳಿಂದಲ್ಲ, ಗೋಡೆಯ ಮೇಲಿನ ದೊಡ್ಡ ಟಿವಿಯಿಂದಲ್ಲ, ಬದಲಾಗಿ ಅಲ್ಲಿನ ಗಾಳಿಯಲ್ಲಿಯೇ ಒಂದು ವಿಶೇಷವಾದ ಶಕ್ತಿ ಇರುತ್ತದೆ, ಒಂದು ನೆಮ್ಮದಿ ಇರುತ್ತದೆ. ಆ ಮನೆಯು ಒಂದು ಅಭಯಾರಣ್ಯದಂತೆ ಭಾಸವಾಗುತ್ತದೆ. ಏನಿದು ಭಾವನೆ? ಇದು ಕೇವಲ ನಮ್ಮ ಕಲ್ಪನೆಯೇ? ಖಂಡಿತ ಇಲ್ಲ. ಇದು ದೈವಿಕ ಸಂಕೇತ. ನಮ್ಮ ಮನಸ್ಸಿನಲ್ಲಿ ಮೂಡುವ ಈ ಪ್ರಶ್ನೆ, ಒಂದು ಅನುಗ್ರಹೀತ ಮನೆ ಎಂದರೆ ಹೇಗಿರುತ್ತದೆ? ಇದು ಕೇವಲ ನಮ್ಮ ಪ್ರಶ್ನೆಯಲ್ಲ. ಇದೇ ಪ್ರಶ್ನೆ ಒಮ್ಮೆ ದೇವಋಷಿ ನಾರದ ಮುನಿಗಳ ಮನಸ್ಸಿನಲ್ಲೂ ಮೂಡಿತ್ತು. ನಾರದ ಮುನಿಗಳು ಮೂರು ಲೋಕಗಳನ್ನು ಸಂಚರಿಸುತ್ತಿದ್ದರು. ಅವರು ಚಿನ್ನದ ಅರಮನೆಗಳಲ್ಲಿ ವಾಸಿಸುವ, ಆದರೆ ಮನಸ್ಸಿನಲ್ಲಿ ಅಶಾಂತಿಯಿಂದ ಬಳಲುತ್ತಿದ್ದ ರಾಜರನ್ನು ನೋಡಿದರು. ಹಾಗೆಯೇ ಹುಲ್ಲಿನ ಗುಡಿಸಲಿನಲ್ಲಿ ವಾಸಿಸುತ್ತಿದ್ದರೂ ಮುಖದಲ್ಲಿ ತೇಜಸ್ಸು, ಮನಸ್ಸಿನಲ್ಲಿ ಪರಮಶಾಂತಿಯಿಂದಿದ್ದ ಬಡ ಭಕ್ತರನ್ನೂ ನೋಡಿದರು. ಅವರ ಮನಸ್ಸು ಗೊಂದಲಕ್ಕೊಳಗಾಯಿತು. ನಿಜವಾದ ಸಂಪತ್ತು ಯಾವುದು? ನಿಜವಾದ ಆಶೀರ್ವಾದ ಯಾವುದು? ತಮ್ಮ ಈ ಗೊಂದಲವನ್ನು ಪರಿಹರಿಸಿಕೊಳ್ಳಲು ಅವರು ನೇರವಾಗಿ ವೈಕುಂಠಕ್ಕೆ, ಭಗವಾನ್ ಶ್ರೀ ಹರಿವಿಷ್ಣುವಿನ ಬಳಿಗೆ ಹೋದರು.
ಶ್ರೀ ಹರಿಯ ಪಾದಗಳಿಗೆ ನಮಸ್ಕರಿಸಿ ನಾರದರು ಕೇಳಿದರು, ಪ್ರಭೋ, ನೀನು ಸರ್ವಾಂತರ್ಯಾಮಿ. ಆದರೆ ನೀನು ಶಾಶ್ವತವಾಗಿ ನೆಲೆಸುವ ಮನೆ ಯಾವುದು? ಯಾವ ಮನೆಯನ್ನು ನೀನು ನನ್ನ ಮನೆ ಎಂದು ಸ್ವೀಕರಿಸುತ್ತೀಯ? ಒಂದು ಮನೆಯು ನಿನ್ನ ದಿವ್ಯ ಅನುಗ್ರಹವನ್ನು ಪಡೆದಿದೆ ಎಂಬುದರ ನಿಜವಾದ ಸಂಕೇತಗಳಾದರೂ ಯಾವುವು? ಆಗ ಜಗತ್ಪಾಲಕನಾದ ಶ್ರೀಮನ್ನಾರಾಯಣನು ಒಂದು ಮಂದಹಾಸವನ್ನು ಬೀರಿ ನಾರದರಿಗೆ ಆ ದೈವಿಕ ರಹಸ್ಯವನ್ನು ತಿಳಿಸಿದನು. ವಿಷ್ಣು ಹೇಳಿದನು, ನಾರದ, ನಾನು ಚಿನ್ನದ ಗೋಡೆಗಳಿರುವ ಅರಮನೆಯಲ್ಲಿ ಇರುವುದಿಲ್ಲ. ನಾನು ಭಕ್ತಿಭಾವ ಇರುವ ಮನೆಯಲ್ಲಿ ನೆಲೆಸುತ್ತೇನೆ. ನನ್ನ ಅನುಗ್ರಹವಿರುವ ಮನೆಯನ್ನು ನೀನು ಗುರುತಿಸಲು 7 ಸ್ಪಷ್ಟ ಸಂಕೇತಗಳಿವೆ. ಆ 7 ಸಂಕೇತಗಳು ಯಾವ ಮನೆಯಲ್ಲಿ ಕಾಣಿಸುತ್ತವೆಯೋ ಆ ಮನೆಯು ನನ್ನ ವೈಕುಂಠಕ್ಕೆ ಸಮಾನ.
ಇಂದು ಆ ಶ್ರೀಹರಿಯೇ ನಾರದರಿಗೆ ತಿಳಿಸಿದ ಆ 7 ದೈವಿಕ ಸಂಕೇತಗಳನ್ನು ನಾವು ಒಂದೊಂದಾಗಿ ತಿಳಿಯೋಣ. ನಿಮ್ಮ ಮನೆಯಲ್ಲಿ ಈ ಸಂಕೇತಗಳು ಈಗಾಗಲೇ ಇರಬಹುದು, ಗಮನವಿಟ್ಟು ನೋಡಿ. ನಮ್ಮ Sanatana Dharma ದ ಪ್ರಕಾರ ಬ್ರಹ್ಮಾಂಡವು ಸದಾ ನಮ್ಮೊಂದಿಗೆ ಮಾತನಾಡುತ್ತಿರುತ್ತದೆ. ದೇವರು, ದೇವತೆಗಳು, ನಮ್ಮ ಪಿತೃಗಳು ನಮಗೆ ಸದಾ ಸಂಕೇತಗಳನ್ನು ಕಳುಹಿಸುತ್ತಲೇ ಇರುತ್ತಾರೆ, ವಿಶೇಷವಾಗಿ ನಾವು ವಾಸಿಸುವ ಮನೆಯ ಮೂಲಕ. ಇಂದು ನಾವು ನಮ್ಮ ಜೀವನದಲ್ಲಿರುವ ಸಮಸ್ಯೆಗಳ ಬಗ್ಗೆ ಮಾತನಾಡುವುದಿಲ್ಲ. ನಾವು ಕೇವಲ ಆಶೀರ್ವಾದಗಳನ್ನು ಹುಡುಕುವ, ಒಳ್ಳೆಯದನ್ನು ಆಚರಿಸುವ ಒಂದು ಪಯಣವನ್ನು ಮಾಡುತ್ತೇವೆ. ನಿಮ್ಮ ಮನೆಯು ಈಗಾಗಲೇ ದೈವಾನುಗ್ರಹ ಪಡೆದಿರಬಹುದು. ದೇವರು ನಿಮಗೆ ಪ್ರತಿದಿನ 7 ದೈವಿಕ ಸಂಕೇತಗಳ ಮೂಲಕ ನಾನು ನಿನ್ನ ಜೊತೆ ಇದ್ದೇನೆ ಎಂದು ಹೇಳುತ್ತಿರಬಹುದು. ಆದರೆ ನಮ್ಮ ದೈನಂದಿನ ಜಂಜಾಟದಲ್ಲಿ ನಾವು ಆ ಪವಿತ್ರ ಪಿಸುಮಾತುಗಳನ್ನು ಕೇಳಿಸಿಕೊಳ್ಳುವುದನ್ನೇ ಮರೆತುಬಿಟ್ಟಿದ್ದೇವೆ.
ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಯಾಕೆಂದರೆ ಇಂದು ಆ 7 ದೈವಿಕ ಸಂಕೇತಗಳನ್ನು ಗುರುತಿಸುವುದು ಹೇಗೆ ಎಂದು ನಾವು ಕಲಿಯಲಿದ್ದೇವೆ.
ಮತ್ತು ಏಳನೇ ಸಂಕೇತ, ಅದು ಅತ್ಯಂತ ಶಕ್ತಿಯುತವಾದದ್ದು. ಅದು ನಿಮ್ಮ ಮನೆಯ ಸುತ್ತ ಸ್ವತಃ ಭಗವಂತನ ರಕ್ಷಾಕವಚವೇ ಇದೆ ಎಂಬುದರ ಸಂಕೇತ. ಮೊದಲ ಸಂಕೇತ, ಅನಿರ್ವಚನೀಯ ಶಾಂತಿ. ಜಗತ್ತು ವೇಗವಾಗಿದೆ. ಹೊರಗೆ ಕಾಲಿಟ್ಟರೆ ಶಬ್ದ, ಗೊಂದಲ, ಒತ್ತಡ. ನಾವು ಕೆಲಸದಿಂದ, ಜವಾಬ್ದಾರಿಗಳಿಂದ ದಣಿದು ಸಂಜೆ ಮನೆಗೆ ಹಿಂದಿರುಗುತ್ತೇವೆ. ಆಗ ನಿಮ್ಮ ಮನೆಯ ಹೊಸ್ತಿಲನ್ನು ದಾಟಿದ ತಕ್ಷಣ ನಿಮ್ಮ ಉಸಿರಾಟ ನಿಧಾನವಾಗುತ್ತದೆಯೇ? ನಿಮ್ಮ ಹೆಗಲ ಮೇಲಿನ ಭಾರ ಇಳಿದಂತೆ ಭಾಸವಾಗುತ್ತದೆಯೇ? ಆಹ್, ಮನೆಗೆ ಬಂದೆ ಎಂಬ ಆ ಭಾವನೆ ಇದೆಯಲ್ಲ, ಅದುವೇ
ಮೊದಲ ದೈವಿಕ ಸಂಕೇತ. ಯಾವ ಮನೆಯೊಳಗೆ ಕಾಲಿಟ್ಟಾಗ ನಮ್ಮ ಮನಸ್ಸು ತಾನಾಗಿಯೇ ಶಾಂತವಾಗುತ್ತದೆಯೋ ಆ ಮನೆಯು ಶುದ್ಧವಾದ ಶಕ್ತಿಯನ್ನು ಹೊಂದಿದೆ ಎಂದರ್ಥ. ಆ ಮನೆಯ ಗೋಡೆಗಳು ನಿಮ್ಮನ್ನು ಸ್ವಾಗತಿಸುತ್ತಿವೆ, ನಿಮ್ಮ ಗಾಯಗಳನ್ನು ವಾಸಿ ಮಾಡುತ್ತಿವೆ ಎಂದರ್ಥ. ಇದು ದೇವರು ನಿಮಗೆ ನೀಡಿರುವ ಮೊದಲ ಆಶೀರ್ವಾದ, ಶಾಂತಿಯ ಆಶೀರ್ವಾದ.
ನಿಮ್ಮ ಮನೆಯು ಕೇವಲ ಕಟ್ಟಡವಲ್ಲ, ಅದು ನಿಮ್ಮ ಆಧ್ಯಾತ್ಮಿಕ ಕೋಟೆ. ಎರಡನೇ ಸಂಕೇತ, ಪ್ರಕೃತಿಯ ಸ್ಪಂದನೆ.
ನಿಮ್ಮ ಮನೆಯಲ್ಲಿರುವ ತುಳಸಿ ಗಿಡ ನೀವು ಹೆಚ್ಚು ಆರೈಕೆ ಮಾಡದಿದ್ದರೂ ಹಚ್ಚ ಹಸಿರಾಗಿ ಕಳಕಳಿಸುತ್ತಿದೆಯೇ? ನಿಮ್ಮ ಮನೆಯ ಕಿಟಕಿಯ ಬಳಿ, ಬಾಲ್ಕನಿಯಲ್ಲಿ ಪಕ್ಷಿಗಳು ಬಂದು ನಿರ್ಭಯವಾಗಿ ಕುಳಿತು ಚಿಲಿಪಿಲಿಗುಟ್ಟುತ್ತವೆಯೇ?
ಚಿಟ್ಟೆಗಳು, ಅಳಿಲುಗಳು, ಹೀಗೆ ಸಣ್ಣ ಜೀವಿಗಳು ನಿಮ್ಮ ಮನೆಯ ಆವರಣದಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತವೆ. ಇವನ್ನು ಕೇವಲ ಕಾಕತಾಳೀಯ ಎಂದುಕೊಳ್ಳಬೇಡಿ. ಪ್ರಕೃತಿ ಪಶುಪಕ್ಷಿಗಳಿಗೆ ಶುದ್ಧ ಮತ್ತು ಅಶುದ್ಧ ಶಕ್ತಿಗಳ ನಡುವಿನ ವ್ಯತ್ಯಾಸ ತಕ್ಷಣ ತಿಳಿಯುತ್ತದೆ. ನಿಮ್ಮ ಮನೆಗೆ ಈ ಜೀವರಾಶಿಗಳು ಆಕರ್ಷಿತವಾಗುತ್ತಿವೆ ಎಂದರೆ ಅವುಗಳಿಗೆ ನಿಮ್ಮ ಮನೆಯಲ್ಲಿ ಸುರಕ್ಷತೆ ಮತ್ತು ಪವಿತ್ರತೆಯ ಅನುಭವವಾಗುತ್ತಿದೆ ಎಂದರ್ಥ. ನಿಮ್ಮ ಮನೆಯು ಪ್ರಕೃತಿಯೊಂದಿಗೆ, ಆ ದೈವಿಕ ಶಕ್ತಿಯೊಂದಿಗೆ ಸಾಮರಸ್ಯದಲ್ಲಿದೆ ಎಂಬುದಕ್ಕೆ ಇದು ಎರಡನೇ ಸಂಕೇತ.
ಮೂರನೇ ಸಂಕೇತ, ದೈವಿಕ ಸುವಾಸನೆ. ಇದು ಅತ್ಯಂತ ಸುಂದರವಾದ ಅನುಭವ. ನೀವು ಪೂಜಾ ಕೋಣೆಯಲ್ಲಿ ಇರುವುದಿಲ್ಲ, ಯಾವುದೇ ಊದುಬತ್ತಿ, ಕರ್ಪೂರ ಹಚ್ಚಿರುವುದಿಲ್ಲ. ಆದರೆ ನೀವು ಮನೆಯಲ್ಲಿ ಸುಮ್ಮನೆ ಕುಳಿತಾಗ ಅಥವಾ ರಾತ್ರಿ ಮಲಗಿದ್ದಾಗ ಕ್ಷಣ ಮಾತ್ರ ಒಂದು ಸಿಹಿಯಾದ ಶ್ರೀಗಂಧದ ಪರಿಮಳ ಅಥವಾ ಮಲ್ಲಿಗೆಯ ಸುವಾಸನೆ ಅಥವಾ ಪಚ್ಚ ಕರ್ಪೂರದ ತಂಪಾದ ಕಂಪು ನಿಮ್ಮ ಮೂಗಿಗೆ ಬಡಿದು ಮಾಯವಾದ ಅನುಭವ ಆಗಿದೆಯೇ? ಎಲ್ಲಿಂದ ಬಂತು ಎಂದು ಹುಡುಕಿದರೂ ಮೂಲ ಸಿಗುವುದಿಲ್ಲ. ಸ್ನೇಹಿತರೆ, ಇದನ್ನು ಅನುಭವಿಸಿದವರು ನಿಜವಾಗಿಯೂ ಭಾಗ್ಯವಂತರು. ನಮ್ಮ ಶಾಸ್ತ್ರಗಳ ಪ್ರಕಾರ ಇದು ಸೂಕ್ಷ್ಮ ಶರೀರದಲ್ಲಿ ದೇವತೆಗಳು, ಗಂಧರ್ವರು ಅಥವಾ ನಿಮ್ಮ ಪಿತೃಗಳು ನಿಮ್ಮ ಮನೆಗೆ ಭೇಟಿ ನೀಡಿದ ಸಂಕೇತ. ಅವರು ನಿಮ್ಮ ಮನೆಯ ಪವಿತ್ರತೆಯಿಂದ, ನಿಮ್ಮ ಭಕ್ತಿಯಿಂದ ಸಂತುಷ್ಟರಾಗಿದ್ದಾರೆ ಮತ್ತು ನಿಮ್ಮನ್ನು ಆಶೀರ್ವದಿಸಲು ಬಂದಿದ್ದಾರೆ ಎಂದರ್ಥ. ಆ ಸುವಾಸನೆ ಅದು ಅವರು ನಿಮಗೆ ನೀಡಿ ಹೋದ ದೈವಿಕ ರುಜುವಾತು.
ನಾಲ್ಕನೇ ಸಂಕೇತ, ಸಂತೋಷದ ಪ್ರತಿಧ್ವನಿ. ನಿಮ್ಮ ಮನೆಯ ಶಬ್ದ ಯಾವುದು? ಒಂದು ಕ್ಷಣ ಕಣ್ಣು ಮುಚ್ಚಿ ಯೋಚಿಸಿ. ನಿಮ್ಮ ಮನೆಯಲ್ಲಿ ಹೆಚ್ಚಾಗಿ ಕೇಳಿಸುವ ಶಬ್ದ ಯಾವುದು? ಅದು ನಗುವಿನ ಶಬ್ದವೇ? ಕುಟುಂಬದ ಸದಸ್ಯರು ಒಟ್ಟಿಗೆ ಕುಳಿತು ಖುಷಿಯಿಂದ ಮಾತನಾಡುವ, ತಮಾಷೆ ಮಾಡುವ, ಊಟ ಮಾಡುವ ಸಂತೋಷದ ಕಲರವವೇ? ನಗು ಎನ್ನುವುದು ಒಂದು ಪ್ರಾರ್ಥನೆ. ಅದು ಅತ್ಯಂತ ಹೆಚ್ಚಿನ ಆಧ್ಯಾತ್ಮಿಕ ಕಂಪನವನ್ನು ಹೊಂದಿರುವ ಶಕ್ತಿ. ಮಹಾಲಕ್ಷ್ಮಿ ನೆಲೆಸುವುದು ಎಲ್ಲಿ ಗೊತ್ತೇ? ಎಲ್ಲಿ ಸಂತೋಷ ಮತ್ತು ಆನಂದ ಇರುತ್ತದೆಯೋ ಅಲ್ಲಿ. ನಿಮ್ಮ ಮನೆಯಲ್ಲಿ ಸಮಸ್ಯೆಗಳೇ ಇರಬಾರದು ಎಂದಲ್ಲ. ಸಮಸ್ಯೆಗಳು ಜೀವನದ ಭಾಗ. ಆದರೆ ಆ ಸಮಸ್ಯೆಗಳ ನಡುವೆಯೂ ನಿಮ್ಮ ಮನೆಯಲ್ಲಿ ನಗು ಮತ್ತು ಪ್ರೀತಿ ಗೆಲ್ಲುತ್ತಿದ್ದರೆ ಅದು ನಿಮ್ಮ ಮನೆಯು ದೈವಿಕವಾಗಿ ಅನುಗ್ರಹಿಸಲ್ಪಟ್ಟಿದೆ ಎಂಬುದರ ನಾಲ್ಕನೇ ಸಂಕೇತ. ನಿಮ್ಮ ಮನೆಯಲ್ಲಿ ಆನಂದ ಸ್ವರೂಪಿ ಭಗವಂತನು ನೆಲೆಸಿದ್ದಾನೆ.
ಐದನೇ ಸಂಕೇತ, ಸಹಜ ಆಧ್ಯಾತ್ಮಿಕ ಸೆಳೆತ.
ನಿಮ್ಮ ಮನೆಯಲ್ಲಿ ನಿಮಗೆ ಸಹಜವಾಗಿ ಪೂಜೆ ಮಾಡಬೇಕು, ದೀಪ ಹಚ್ಚಬೇಕು ಎಂದು ಅನಿಸುತ್ತದೆಯೇ? ಕೆಲವೊಮ್ಮೆ ಆಫೀಸಿನಿಂದ ಬಂದು ದಣಿದಿದ್ದರೂ ಒಂದು ನಿಮಿಷ ದೇವರ ಮುಂದೆ ನಿಂತು ಬಿಡೋಣ ಎಂದು ನಿಮ್ಮ ಮನಸ್ಸೇ ನಿಮ್ಮನ್ನು ಪೂಜಾ ಕೋಣೆಯತ್ತ ಸೆಳೆಯುತ್ತದೆಯೇ? ನೀವು ಧ್ಯಾನಕ್ಕೆ ಕುಳಿತಾಗ ಬೇರೆ ಸ್ಥಳಗಳಿಗಿಂತ ನಿಮ್ಮ ಮನೆಯಲ್ಲಿ ನಿಮ್ಮ ಮನಸ್ಸು ಬೇಗ ಏಕಾಗ್ರವಾಗುತ್ತದೆಯೇ? ಇದು ಬಹಳ ದೊಡ್ಡ ಸಂಕೇತ. ಇದರರ್ಥ ನಿಮ್ಮ ಮನೆಯ ವಾತಾವರಣವು ರಜಸ್ ಅಥವಾ ತಮಸ್ ಗುಣದಿಂದ ಕೂಡಿಲ್ಲ, ಅದು ಸಾತ್ವಿಕ ಗುಣದಿಂದ ಕೂಡಿದೆ. ಆ ಶಕ್ತಿಯು ನಿಮ್ಮ Adhyatmika ಅಭ್ಯಾಸಕ್ಕೆ ಬೆಂಬಲ ನೀಡುತ್ತಿದೆ. ನಿಮ್ಮ ಮನೆಯು ನಿಮ್ಮನ್ನು ಕೇವಲ ಲೌಕಿಕವಾಗಿ ಮಾತ್ರವಲ್ಲ, ಆಧ್ಯಾತ್ಮಿಕವಾಗಿಯೂ ಮೇಲಕ್ಕೆ ಎತ್ತುತ್ತಿದೆ. ನಿಮ್ಮ ಮನೆಯು ಒಂದು ದೇವಾಲಯವಾಗಿ ಪರಿವರ್ತನೆಯಾಗಿದೆ ಎಂದರ್ಥ.
ಆರನೇ ಸಂಕೇತ, ಶುಭ ಶಕುನಗಳು. ಶುಭ ಶಕುನಗಳು ಎಂದರೆ ನೀವು ಮನಸ್ಸಿನಲ್ಲಿ ಅಂದುಕೊಂಡಿದ್ದು ಅನಿರೀಕ್ಷಿತವಾಗಿ ನಿಮ್ಮ ಕಣ್ಣ ಮುಂದೆ ನಡೆಯುವುದು. ಇದನ್ನು ಗಮನಿಸಿ. ನೀವು ಮನೆಯಲ್ಲಿದ್ದಾಗ ಅಯ್ಯೋ, ಇವತ್ತು ಈ ಕೆಲಸ ಆಗ್ಬೇಕಿತ್ತಲ್ಲ ಎಂದುಕೊಂಡ ತಕ್ಷಣ ಅದಕ್ಕೆ ಬೇಕಾದ ಸಹಾಯ ಅನಿರೀಕ್ಷಿತವಾಗಿ ಸಿಗುವುದು. ಬಹಳ ದಿನಗಳಿಂದ ಒಬ್ಬ ವ್ಯಕ್ತಿಯನ್ನು ನೆನಪಿಸಿಕೊಳ್ಳುತ್ತಿರುತ್ತೀರಿ, ಅದೇ ಕ್ಷಣ ಅವರಿಂದ ಫೋನ್ ಬರುವುದು. ಮನೆಯಲ್ಲಿ ಒಂದು ವಸ್ತುವಿಗಾಗಿ ಹುಡುಕುತ್ತಿರುವಾಗ ಕಳೆದು ಹೋಗಿದೆ ಎಂದುಕೊಂಡ ಬೇರೆ ಯಾವುದೋ ಅಮೂಲ್ಯ ವಸ್ತು ಸಿಗುವುದು. ಇವು ಕಾಕತಾಳೀಯವಲ್ಲ. ದೈವಾನುಗ್ರಹವಿರುವ ಮನೆಯು ಒಂದು ಶಕ್ತಿ ಕೇಂದ್ರದಂತಿರುತ್ತದೆ. ಅಲ್ಲಿ ನಿಮ್ಮ ಸಕಾರಾತ್ಮಕ ಸಂಕಲ್ಪಕ್ಕೂ ಮತ್ತು ವಾಸ್ತವಕ್ಕೂ ನಡುವಿನ ಅಂತರ ಕಡಿಮೆಯಾಗುತ್ತದೆ. ನಿಮ್ಮ ಮನೆಯು ನಿಮ್ಮ ಒಳ್ಳೆಯ ಆಲೋಚನೆಗಳನ್ನು ಆಶೀರ್ವದಿಸುತ್ತಿದೆ ಮತ್ತು ಅವುಗಳನ್ನು ನಿಜವಾಗಿಸಲು ಸಹಾಯ ಮಾಡುತ್ತಿದೆ ಎಂಬುದಕ್ಕೆ ಇದು ಆರನೇ ಸಂಕೇತ.
ಏಳನೇ ಸಂಕೇತ, ರಕ್ಷಾ ಕವಚದ ಅನುಭೂತಿ. ಇದು ಏಳನೇ ಮತ್ತು ಅತ್ಯಂತ ಆಳವಾದ ಸಂಕೇತ. ಇದನ್ನು ನೀವು ನೋಡಲು ಸಾಧ್ಯವಿಲ್ಲ, ಕೇಳಲು ಸಾಧ್ಯವಿಲ್ಲ. ಇದನ್ನು ಕೇವಲ ಅನುಭವಿಸಬೇಕು. ಜೀವನದಲ್ಲಿ ದೊಡ್ಡ ಬಿರುಗಾಳಿ ಬಂದಿರುತ್ತದೆ. ಆರೋಗ್ಯದಲ್ಲಿ, ಹಣಕಾಸಿನಲ್ಲಿ, ಸಂಬಂಧದಲ್ಲಿ ಇನ್ನಿನ್ನು ಎಲ್ಲವೂ ಮುಗಿಯಿತು ಎಂದು ನೀವು ಕೈ ಚೆಲ್ಲಿದಾಗ, ಕೊನೆಯ ಕ್ಷಣದಲ್ಲಿ ಯಾರೋ ಒಂದು ಅದೃಶ್ಯ ಕೈಯಂತೆ ಬಂದು ನಿಮ್ಮನ್ನು ಪಾರು ಮಾಡಿದ ಅನುಭವ, ದೊಡ್ಡ ಅನಾಹುತದಿಂದ ಕೂದಲೆಳೆ ಅಂತರದಲ್ಲಿ ಪಾರಾದ ಅನುಭವ.
ಆಗ ನಿಮ್ಮ ಮನಸ್ಸು ಹೇಳುತ್ತದೆ, ಏನೇ ಆಗಲಿ, ನನ್ನನ್ನು, ನನ್ನ ಕುಟುಂಬವನ್ನು ಯಾವುದೋ ಒಂದು ದೊಡ್ಡ ಶಕ್ತಿ ಕಾಪಾಡುತ್ತಿದೆ. ಈ ನಂಬಿಕೆ, ತರ್ಕವನ್ನು ಮೀರಿದ ಈ ಭರವಸೆ, ನಾನು ಈ ಮನೆಯಲ್ಲಿರುವವರೆಗೂ ಸುರಕ್ಷಿತ ಎಂಬ ಈ ಆಳವಾದ ಅಂತಃಪ್ರಜ್ಞೆ. ಇದೇ ನಿಮ್ಮ ಮನೆಯ ಸುತ್ತ ಇರುವ ದೈವಿಕ ರಕ್ಷಾ ಕವಚ. ಇದು ದೇವರು ನಿಮಗೆ ಕೊಟ್ಟಿರುವ ದೊಡ್ಡ ಭರವಸೆ. ನಾನು ನಿನ್ನ ಜೊತೆ ಇದ್ದೇನೆ, ಭಯಪಡಬೇಡ.
ಹಾಗಾದರೆ ಭಗವಾನ್ ವಿಷ್ಣುವು ನಾರದರಿಗೆ ತಿಳಿಸಿದ ಈ 7 ದೈವಿಕ ಸಂಕೇತಗಳನ್ನು ಕೇಳಿದಿರಿ.
ನಿಮ್ಮ ಮನೆಯಲ್ಲಿ ಇವುಗಳಲ್ಲಿ ಒಂದು ಕಾಣಿಸುತ್ತಿರಬಹುದು, ಮೂರು ಕಾಣಿಸುತ್ತಿರಬಹುದು, ಅಥವಾ ಎಲ್ಲಾ ಏಳೂ ಇರಬಹುದು. ನೀವು ಒಂದೇ ಒಂದು ಸಂಕೇತವನ್ನು ಗುರುತಿಸಿದರೂ ನೀವು ಭಾಗ್ಯವಂತರು. ಯಾಕೆಂದರೆ ಈ ಸಂಕೇತಗಳು ಒಂದು ಸ್ಪರ್ಧೆಯಲ್ಲ, ಇವು ಆಹ್ವಾನಗಳು. ಮತ್ತು ಈ ಏಳಕ್ಕೂ ಮಿಗಿಲಾದ ಒಂದು ಪರಮ ಸಂಕೇತವಿದೆ. ಆಶೀರ್ವಾದ ಪಡೆದ ಮನೆಯ ಅತಿ ದೊಡ್ಡ ಸಂಕೇತ ಯಾವುದು ಗೊತ್ತೇ? ಅದು ಬೇರೆ ಯಾರೂ ಅಲ್ಲ, ಅದು ನೀವೇ. ಹೌದು.
ನೀವು ಈ ವಿಡಿಯೋವನ್ನು ಇಷ್ಟು ಆಸಕ್ತಿಯಿಂದ, ಇಷ್ಟು ಭಕ್ತಿಯಿಂದ ಇಲ್ಲಿಯವರೆಗೂ ನೋಡಿದ್ದೀರಿ ಎಂದರೆ, ಹೌದು, ಸ್ವತಃ ನಾರದ ಮುನಿಗಳಂತೆ ನಾನು ಒಳ್ಳೆಯದನ್ನು ಹುಡುಕಬೇಕು, ನನ್ನ ಮನೆಯನ್ನು ಪವಿತ್ರವಾಗಿಡಬೇಕು, ನಾನು ದೈವಿಕ ಶಕ್ತಿಯೊಂದಿಗೆ ಒಂದಾಗಬೇಕು ಎಂಬ ತೀವ್ರವಾದ, ಶುದ್ಧವಾದ ಬಯಕೆ ನಿಮ್ಮಲ್ಲಿದೆ ಎಂದರ್ಥ. ಈ ಬಯಕೆ ಇದೆಯಲ್ಲ, ಇದೇ ನಿಮ್ಮ ಮನೆಯಲ್ಲಿರುವ ಅತಿ ದೊಡ್ಡ ದೈವಿಕ ಸಂಕೇತ. ನೀವೇ ನಿಮ್ಮ ಮನೆಯ ನಂದಾದೀಪ. ನಿಮ್ಮ ಮನೆಯಲ್ಲಿನ ದೈವಿಕ ಶಕ್ತಿಯು ನಿಮ್ಮ ಭಕ್ತಿಯಿಂದಲೇ ಪ್ರಾರಂಭವಾಗುತ್ತದೆ.
ಆದ್ದರಿಂದ ಎಂದಿಗೂ ಹತಾಶರಾಗಬೇಡಿ. ಈ ಸಂಕೇತಗಳನ್ನು ಹುಡುಕಬೇಡಿ.
ಬದಲಾಗಿ ಅವುಗಳನ್ನು ಸೃಷ್ಟಿ ಮಾಡಿ. ನಿಮ್ಮ ಮನೆಯಲ್ಲಿ ಶಾಂತಿಯನ್ನು ತನ್ನಿ. ನಗುವಿಗೆ ನೀವು ಕಾರಣರಾಗಿ. ಪ್ರೀತಿಯಿಂದ ದೀಪವನ್ನು ಹಚ್ಚಿ. ನಿಮ್ಮ ಮನೆಯನ್ನು ನೀವೇ ಒಂದು ದೇವಾಲಯವನ್ನಾಗಿ ಪರಿವರ್ತಿಸಿ. ಆಗ ಈ ಎಲ್ಲಾ ದೈವಿಕ ಶಕ್ತಿಗಳು ನಿಮ್ಮನ್ನು ಮತ್ತು ನಿಮ್ಮ ಕುಟುಂಬವನ್ನು ಸದಾಕಾಲ ಆಶೀರ್ವದಿಸುತ್ತಲೇ ಇರುತ್ತವೆ.
ನಿಮ್ಮ ಮನೆಯಲ್ಲಿ ಈ 7 ಸಂಕೇತಗಳಲ್ಲಿ ಯಾವುದು ನಿಮಗೆ ಅತ್ಯಂತ ಖುಷಿ ಕೊಟ್ಟಿತು? ನಿಮ್ಮ ಸುಂದರವಾದ ಅನುಭವಗಳನ್ನು ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ನಿಮ್ಮ ಒಂದು ಸಕಾರಾತ್ಮಕ ಅನುಭವವು ಹತಾಶೆಯಲ್ಲಿರುವ ಮತ್ತೊಬ್ಬರಿಗೆ ಸ್ಫೂರ್ತಿಯಾಗಬಹುದು.
ಈ ಮಾಹಿತಿ ನಿಮಗೆ ಮೌಲ್ಯಯುತವೆಂದು ಎನಿಸಿದರೆ ಈ ವಿಡಿಯೋಗೆ ಒಂದು ಲೈಕ್ ನೀಡಿ ಮತ್ತು Sanatana Marga ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಸರ್ವೇ ಜನ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.